ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಆಂಜನೇಯನು ಸಮುದ್ರವನ್ನು ಲಂಘಿಸಿ ಆ ಲಂಕಾಪಟ್ಟಣಕ್ಕೆ ಬಂದು ಅಲ್ಲಿ ಸೀತೆಯನ್ನು ಕಂಡವನಾಗಿ ಆಕೆಯಿಂದ ಆಕೆಗೆ ಯೋಗ್ಯವಾದಂತಹ ರಾಮನ ಸಂದೇಶವನ್ನು ಕೊಟ್ಟು ಆಕೆಯಿಂದಲೂ ಸಂದೇಶವನ್ನು ಚೂಡಾಮಣಿಯನ್ನು ಪಡೆದವನಾಗಿ ನಂತರ ರಾಕ್ಷಸರೊಡನೆ ಜಗಳವನ್ನು ಜಗಳಕ್ಕೆ ತೊಡಗಿ ಆ ರಾಕ್ಷಸರನ್ನು ಕೊಂದು ಕೆಡವಿ ಇಂದ್ರಜಿತ್ತುವಿನಿಂದ ಬಂಧಿಸಲ್ಪಟ್ಟವನಾಗಿ ರಾವಣನನ್ನು ಕಂಡು ಆತನು ವಿಧಿಸಿದ ಶಿಕ್ಷೆಯಂತೆ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಆ ಬೆಂಕಿಯಿಂದಲೇ ಲಂಕಾದಹನವನ್ನು ಮಾಡಿ ಸೀತೆಯನ್ನು ಮಾತ್ರ ಉಳಿಸಿದವನಾಗಿ ಸೀತೆಯನ್ನು ಕಂಡು ಆಕೆಯ ಆಶೀರ್ವಾದವನ್ನು ಪಡೆದು ಈಗ ತಿರುಗಿ ಜಾಂಬವಾದಿಗಳನ್ನು ಸೇರಲು ಮತ್ತೆ ಉತ್ತರ ತೀರಕ್ಕೆ ಸಮುದ್ರದ ಮೇಲೆ ಹಾರುತ್ತಿರುವನು. ಮಹಾವೇಗಶಾಲಿಯಾದ ಆತನು ರೆಕ್ಕೆಗಳುಳ್ಳ ಪರ್ವತದಂತೆ ಮೇಲಕ್ಕೆ ಹಾರಿದವನಾಗಿ ಚಂದ್ರನೆಂಬ ರಮಣೀಯವಾದ ಬಿಳಿ ನೈದಿಲೆ, ಸೂರ್ಯನೆಂಬ ಶುಭಕರವಾದ ನೀರು ಕೋಳಿ, ಪುಷ್ಯ ಶ್ರವಣ ನಕ್ಷತ್ರಗಳೆಂಬ ಕಲಹಂಸಗಳು, ಮೇಘಗಳೆಂಬ ಪಾಚಿ ಗರಿಕೆ ಹುಲ್ಲುಗಳು, ಪುನರ್ವಸುವೆಂಬ ದೊಡ್ಡ ಮೀನು, ಅಂಗಾರಕವೆಂಬ ದೊಡ್ಡ ಮೊಸಳೆ, ಐರಾವತವೆಂಬ ದೊಡ್ಡ ದ್ವೀಪ, ಸ್ವಾತಿ ಎಂಬ ಹಂಸದ ವಿಲಾಸ, ಗಾಳಿಯ ಬಡಿತದಿಂದಾದ ಅಲೆಗಳೆಂಬ ಚಂದ್ರ ಕಿರಣಗಳ ಶೀತಳ ಜಲ, ಭುಜಂಗ ಯಕ್ಷ ಗಂಧರ್ವರೆಂಬ ಅರಳಿದ ತಾವರೆಗಳು, ನೈದಿಲೆಗಳು ಇವುಗಳುಳ್ಳ ಅಂತರಿಕ್ಷವೆಂಬ ಅಪಾರವಾದ ಸಾಗರವನ್ನು ಸೇರಿದನು. ದೊಡ್ಡ ಹಡಗು ಸಾಗರವನ್ನು ದಾಟುವಂತೆ ವಾಯುವೇಗವುಳ್ಳ ಹನುಮಂತನು ಆ ಸಾಗರವನ್ನು ಆಯಾಸವಿಲ್ಲದೆ ದಾಟಿದನು. ಆಕಾಶವನ್ನು ನುಂಗುವಂತೆಯೂ ಚಂದ್ರನನ್ನು ಪರಚುವಂತೆಯೂ ನಕ್ಷತ್ರ ಸಹಿತವೂ ಸೂರ್ಯಮಂಡಲ ಸಹಿತವೂ ಆದ ಆಕಾಶವನ್ನು ಅಪಹರಿಸುವಂತೆಯೂ ಮೇಘರಾಶಿಗಳನ್ನು ಸೆಳೆದುಕೊಳ್ಳುವಂತೆಯೂ ಸಾಮರ್ಥ್ಯವಂತನಾದ ವಾಯುಪುತ್ರ ಹನುಮಂತನು ದೊಡ್ಡ ಶರೀರವನ್ನು ತಾಳಿ ಅಂತರಿಕ್ಷದಲ್ಲಿ ಸಂಚರಿಸುತ್ತಾ ಮುಂದುವರಿಯುತ್ತಿದ್ದನು. ದೊಡ್ಡ ಮೇಘಗಳು ಬಿಳುಪು ಮಿಶ್ರಿತ ಕೆಂಪು ಬಣ್ಣ ಕೆಂಪು ಬಣ್ಣದಿಂದಲೂ ಕಂದು ಬಣ್ಣದಿಂದಲೂ ಹಸಿರು ಮಿಶ್ರಿತ ಕೆಂಪು ಬಣ್ಣದಿಂದಲೂ ಕಂಗೊಳಿಸುತ್ತಿದ್ದವು. ಬಾರಿ ಬಾರಿಗೂ ಮೇಘರಾಶಿಗಳನ್ನು ಒಳಹೊಕ್ಕು ಹೊರಬರುತ್ತಾ ಹನುಮಂತನು ಮತ್ತೆ ಮರೆಯಾಗುತ್ತಾ ಒಮ್ಮೆ ಕಾಣಿಸಿಕೊಳ್ಳುತ್ತಾ ಚಂದ್ರನಂತೆ ಕಾಣುತ್ತಿದ್ದನು. ಬಿಳಿಯ ವಸ್ತ್ರವನ್ನು ಉಟ್ಟಿದ್ದ ಆ ವೀರನು ನಾನಾ ಥರದ ಮೇಘ ಸಮೂಹಗಳಿಂದ ವ್ಯಾಪ್ತವಾದ ಮಾರ್ಗದಲ್ಲಿ ಹೋಗುತ್ತಾ ಆತನ ಶರೀರವು ಒಮ್ಮೆ ಕಂಡು ಒಮ್ಮೆ ಕಾಣಿಸದಿದ್ದು ಅಂತರಿಕ್ಷದಲ್ಲಿ ಚಂದ್ರನಂತೆ ಇದ್ದನು. ವಾಯುನಂದನನು ಮೇಘರಾಶಿಗಳನ್ನು ಸೀಳುತ್ತಾ ಬಾರಿ ಬಾರಿಗೂ ಹೊರಬರುತ್ತಾ ಅಂತರಿಕ್ಷದಲ್ಲಿ ಗರುಡನಂತೆ ಹಾರಿ ಬರುತ್ತಾ ಕಂಗೊಳಿಸಿದನು. ಮೇಘಧ್ವನಿಯಂತೆ ಮಹಾಧ್ವನಿಯುಳ್ಳವನಾದ ಆ ಮಹಾ ತೇಜಸ್ವಿಯು ಹೆಸರುವಾಸಿಗಳಾದ ರಾಕ್ಷಸರನ್ನು ಕೊಂದು ತನ್ನ ಹೆಸರನ್ನು ಘೋಷಿಸಿ ಪಟ್ಟಣವು ಗೋಳಿಡುವಂತೆ ಮಾಡಿ ರಾವಣನನ್ನು ವ್ಯಸನಕ್ಕೆ ಈಡು ಮಾಡಿ ಭಯಂಕರವಾದ ಸೈನ್ಯವನ್ನು ನಾಶ ಮಾಡಿ ಸೀತೆಗೆ ನಮಸ್ಕರಿಸಿ ದೊಡ್ಡ ಧ್ವನಿಯಿಂದ ಗರ್ಜಿಸಿ ಗರ್ಜಿಸುತ್ತಾ ಸಾಗರದ ಮಧ್ಯದಲ್ಲಿ ಹಿಂತಿರುಗಿ ಬರುತ್ತಿದ್ದನು. ಪರಾಕ್ರಮಿಯಾದ ಆತನು ಪರ್ವತ ಶ್ರೇಷ್ಠವಾದ ಮೈನಾಕವನ್ನು ಕೈಯಿಂದ ಸವರಿ ಧನುಸ್ಸಿನಿಂದ ಬಿಟ್ಟ ಬಾಣದಂತೆ ಮಹಾವೇಗದಿಂದ ಬಂದನು. ಇನ್ನು ಸ್ವಲ್ಪ ಮುಂದೆ ಬಂದು ಮೇಘ ಸಮಾನವಾದ ಮಹಾಗಿರಿಯಾದ ಮಹೇಂದ್ರನನ್ನು ಕಂಡು ಆ ವಾನರ ಶ್ರೇಷ್ಠನು ಗರ್ಜಿಸಿದನು. ಮೇಘಧ್ವನಿಯಂತೆ ಮಹಾಧ್ವನಿಯುಳ್ಳ ಆ ವಾನರನು ಅಧಿಕವಾದ ಶಬ್ದದಿಂದ ಗರ್ಜಿಸುತ್ತಾ ಹತ್ತು ದಿಕ್ಕುಗಳನ್ನು ಒಟ್ಟಿಗೆ ಶಬ್ದದಿಂದ ತುಂಬಿದನು. ಆ ಪ್ರದೇಶಕ್ಕೆ ಸಮೀಪಿಸಿದವನಾಗಿ ಮಿತ್ರನನ್ನು ಕಾಣುವ ಆಕಾಂಕ್ಷೆಯುಳ್ಳವನಾಗಿ ಕಪಿಶ್ರೇಷ್ಠನು ಗರ್ಜಿಸುತ್ತಾ ಬಾಲವನ್ನು ಅಲ್ಲಾಡಿಸಿದನು. ಗರುಡನು ಸಂಚರಿಸುವ ಮಾರ್ಗದಲ್ಲಿ ಆತನು ಧ್ವನಿ ಮಾಡುತ್ತಿರಲು ಆ ಧ್ವನಿಗೆ ಸೂರ್ಯಮಂಡಲ ಸಹಿತವಾದ ಆಕಾಶವು ಸೀಳಿ ಹೋಗುವಂತಿತ್ತು. ಅತ್ತ ಕಡೆ ಸಮುದ್ರದ ಉತ್ತರ ತೀರದಲ್ಲಿ ವಾಯುಪುತ್ರನನ್ನು ಕಾಣುವ ಆಸೆಯಿಂದ ಆಗಿನಿಂದಲೂ ಕುಳಿತಿದ್ದ ಆ ಮಹಾಶೂರರಿಗೆ, ಮಹಾ ಮಹಾಬಲರಾದ ಶೂರರಿಗೆ ಗಾಳಿಯ ಹೊಡೆತಕ್ಕೆ ಸಿಕ್ಕಿದ ಮೇಘದ ಅಧಿಕವಾದ ಗರ್ಜನೆಯಂತಿರುವ ಧ್ವನಿಯು ಹನುಮಂತನ ತೊಡೆಯ ವೇಗದಿಂದ ಉಂಟಾದ ಧ್ವನಿಯು ಆಗ ಕೇಳಿಬಂತು. ದೀನ ಮನಸ್ಕರಾದ ಆ ವಾನರರೆಲ್ಲರೂ ಮೇಘ ಧ್ವನಿಗೆ ಸಮಾನವಾದ ವಾನರ ಶ್ರೇಷ್ಠನ ಕೂಗನ್ನು ಕೇಳಿದರು. ಗರ್ಜನೆಯ ಧ್ವನಿಯನ್ನು ಕೇಳಿ ಆ ವಾನರರೆಲ್ಲರೂ ಒಟ್ಟುಗೂಡಿ ತಮ್ಮ ಮಿತ್ರನನ್ನು ಕಾಣುವ ಆಕಾಂಕ್ಷೆಯುಳ್ಳವರಾಗಿ ಉತ್ಸಾಹಭರಿತರಾದರು. ಶ್ರೇಷ್ಠನಾದ ಜಾಂಬವಂತನು ಸಂತೋಷ ವಿಶ್ವಾಸಗಳಿಂದ ಕೂಡಿದ ಮನಸ್ಸುಳ್ಳವನಾಗಿ ಕಪಿಗಳೆಲ್ಲರನ್ನೂ ಸಮೀಪಕ್ಕೆ ಕರೆದು ಹೀಗೆ ಹೇಳಿದನು: ಹನುಮಂತನು ಸರ್ವ ವಿಧದಲ್ಲಿಯೂ ಕಾರ್ಯಸಾಧನೆ ಮಾಡಿರುವನು, ಇದರಲ್ಲಿ ಸಂಶಯವಿಲ್ಲ. ಕಾರ್ಯ ಸಾಧನೆಯಾಗದವನ ಧ್ವನಿಯು ಹೀಗೆ ಇರಲಾರದು ಎಂದು ನುಡಿದನು. ಆ ಮಹಾತ್ಮನ ತೋಳುಗಳ ಮತ್ತು ತೊಡೆಗಳ ವೇಗವನ್ನು ಗರ್ಜನೆಯನ್ನು ಕೇಳಿ ಕಪಿಗಳು ಸಂತೋಷದಿಂದ ಅಲ್ಲಲ್ಲೇ ಮೇಲಕ್ಕೆ ನೆಗೆದರು. ಹನುಮಂತನನ್ನು ನೋಡಲು ಇಚ್ಛಿಸಿದವರಾಗಿ ಅವರು ಬಹಳ ಸಂತೋಷಗೊಂಡು ಮರದ ತುದಿಯಿಂದ ಮರದ ತುದಿಗೂ ಶಿಖರದಿಂದ ಶಿಖರಕ್ಕೂ ಹಾರುತ್ತಾ ಬಂದು ಸೇರಿದರು. ವಾನರರು ಸಂತೋಷಯುಕ್ತರಾಗಿ ಮರಗಳ ತುದಿಗಳಲ್ಲಿ ಕುಳಿತು ರೆಂಬೆಗಳನ್ನು, ಸಣ್ಣ ರೆಂಬೆಗಳನ್ನು, ಬಟ್ಟೆಗಳನ್ನು ಬೀಸುವಂತೆ ಅಲ್ಲಾಡಿಸುತ್ತಿದ್ದರು. ಬೆಟ್ಟದ ಗವಿಗಳಲ್ಲಿ ಅವಿತುಕೊಂಡಿರುವ ಗಾಳಿಯು ಗರ್ಜಿಸುವ ತೆರದಲ್ಲಿ ಬಲಾಢ್ಯನಾದ ವಾಯುಪುತ್ರ ಹನುಮಂತನು ಗರ್ಜನೆ ಮಾಡಿದನು. ಮೇಘರಾಶಿಗೆ ಸಮಾನವಾದ ಆ ಮಹಾಕಪಿಯು ಕೆಳಕ್ಕಿಳಿಯುತ್ತಿದ್ದುದನ್ನು ಕಂಡು ಆ ವಾನರರೆಲ್ಲರೂ ಆಗ ಕೈಜೋಡಿಸಿಕೊಂಡು ನಿಂತರು. ಆಗ ವೇಗವಂತನು ಗಿರಿ ಸಮಾನನೂ ಆದ ಆ ವಾನರನು ಮರಗಳಿಂದ ತುಂಬಿದ್ದ ಆ ಮಹೇಂದ್ರಗಿರಿಯ ಶಿಖರದಲ್ಲಿ ಕೆಳಕ್ಕೆ ಧುಮುಕಿದನು. ಸಂತೋಷ ಮನಸ್ಕರಾದ ಆ ವಾನರ ಶ್ರೇಷ್ಠರೆಲ್ಲರೂ ಓಡಿಬಂದು ಮಹಾತ್ಮನಾದ ಹನುಮಂತನನ್ನು ಸುತ್ತುವರಿದು ನಿಂತರು. ಆತನನ್ನು ಸುತ್ತುವರಿದು ಅವರೆಲ್ಲರೂ ಅತ್ಯಂತ ವಿಶ್ವಾಸ ಭರಿತರಾದರು. ಆತನು ಕ್ಷೇಮದಿಂದ ಬಂದುದಕ್ಕಾಗಿ ಆ ಕಪಿಗಳೆಲ್ಲರೂ ಮುಖದಲ್ಲಿ ಸಂತೋಷವನ್ನು ತೋರುತ್ತಾ ಫಲ ಮೂಲಗಳನ್ನು ಬಹುಮಾನಗಳಾಗಿ ತಂದು ಕಪಿಶ್ರೇಷ್ಠನಾದ ವಾಯುಪುತ್ರನನ್ನು ಸನ್ಮಾನಿಸಿದರು. ಮಹಾಕಪಿಯಾದ ಹನುಮಂತನಾದರೂ ವೃದ್ಧರಾದ ಜಾಂಬವಂತನೇ ಮೊದಲಾದ ಆಚಾರ್ಯರಿಗೂ ಕುಮಾರನಾದ ಅಂಗದನಿಗೂ ನಮಸ್ಕರಿಸಿದನು. ಪೂಜ್ಯನಾದ ಆ ಶೂರನು ಆ ಕಪಿಗಳಿಂದಲೂ ಗೌರವ ಸತ್ಕಾರಗಳನ್ನು ಪಡೆದು ಕಂಡೇ ಸೀತೆಯನ್ನು ಎಂದು ಸಂಕ್ಷೇಪದಿಂದ ತಿಳಿಸಿದನು. ವಾಲಿಪುತ್ರನ ಕೈಗನ್ನು ಹಿಡಿದುಕೊಂಡು ಮಹೇಂದ್ರಗಿರಿಯ ರಮಣೀಯವಾದ ವನಪ್ರದೇಶದಲ್ಲಿ ಕುಳಿತುಕೊಂಡನು. ಆ ವಾನರ ಶ್ರೇಷ್ಠರನ್ನು ಕುರಿತು ಹನುಮಂತನು ಸಂತೋಷಯುಕ್ತನಾಗಿ, ದೋಷರಹಿತಳಾದ ಬಾಲೆಯಾದ ಆ ಜನಕಪುತ್ರಿಯು ಒಂದೇ ಜಡೆಯನ್ನು ಧರಿಸಿ ರಾಮನನ್ನು ಕಾಣುವ ಹಂಬಲವುಳ್ಳವಳಾಗಿ ಉಪವಾಸದಿಂದ ಬಳಲಿ ಕೃಶಳಾಗಿರುವಳು. ತಲೆಗೂದಲು ಜಡೆ ಬೆಳೆದು ಶರೀರವು ಮಲಿನವಾಗಿರಲು ಭಯಂಕರ ರಾಕ್ಷಸಿಯರಿಂದ ರಕ್ಷಿತಳಾಗಿ ಆಕೆ ಅಶೋಕವನದಲ್ಲಿ ಇರುವುದನ್ನು ಕಂಡೆನು ಎಂದು ಹೇಳಿದನು. ಕಂಡೇ ಎಂಬ ಮಹಾ ಅರ್ಥಯುಕ್ತವಾದ ಅಮೃತಕ್ಕೆ ಸಮಾನವಾದ ಮಾರುತಿಯ ಮಾತನ್ನು ಕೇಳಿ ವಾನರರೆಲ್ಲರೂ ಸಂತೋಷಯುಕ್ತರಾದರು. ಮಹಾಬಲಶಾಲಿಗಳಾದ ಅವರಲ್ಲಿ ಕೆಲವರು ಸಿಂಹನಾದ ಮಾಡಿದರು, ಕೆಲವರು ಕೂಗಿದರು, ಕೆಲವರು ಗರ್ಜಿಸಿದರು, ಕೆಲವರು ಕಿಲಕಿಲ ಶಬ್ದವನ್ನು ಮಾಡಿದರು, ಕೆಲವರು ಗರ್ಜನೆಗೆ ಪ್ರತಿಗರ್ಜನೆ ಮಾಡಿದರು, ಕೆಲವರು ಸಂತು ಪ್ರಕಪಿ ಕೆಲವರು ಕಪಿಶ್ರೇಷ್ಠರು ಸಂತೋಷಭರಿತರಾಗಿ ಬಾಲಗಳನ್ನು ಮೇಲಕ್ಕೆತ್ತಿದರು, ಉದ್ದವಾಗಿ ವಿಸ್ತಾರವಾಗಿದ್ದ ಬಾಲಗಳನ್ನು ನೆಲಕ್ಕೆ ಅಪ್ಪಳಿಸಿದರು. ಇನ್ನು ಕೆಲವರು ವಾನರರು ಹರ್ಷಿತರಾಗಿ ಬೆಟ್ಟದ ಶಿಖರಗಳಿಂದ ಹಾರಿ ಬಂದು ಆನೆಗೆ ಸಮಾನನಾದ ಹನುಮಂತನನ್ನು ಮುಟ್ಟುತ್ತಿದ್ದರು. ಕಪಿವೀರರೆಲ್ಲರೂ ನಡುವೆ ಕಪಿವೀರರೆಲ್ಲರ ನಡುವೆ ಅಂಗದನು ಮಾತನಾಡಿದಂಥ ಹನುಮಂತನನ್ನು ಕುರಿತು, ಎಲೈ ವಾನರನೇ, ವಿಸ್ತೀರ್ಣವಾದ ಸಮುದ್ರವನ್ನು ದಾಟಿ ಹಿಂತಿರುಗಿ ಬಂದೆಯಾಗಿ ಬಲದಲ್ಲಿಯೂ ಸಾಮರ್ಥ್ಯದಲ್ಲಿಯೂ ನಿನಗೆ ಸಮನು ಯಾವನೂ ಇಲ್ಲ. ಆಹಾ, ಸ್ವಾಮಿಯಲ್ಲಿ ನಿನಗಿರುವ ಭಕ್ತಿ ಎಂತಹುದು, ಎಂತಹ ಪರಾಕ್ರಮ, ಎಂತಹ ಧೈರ್ಯ! ಕೀರ್ತಿವಂತಳಾದ ರಾಮನ ಪತ್ನಿಯನ್ನು ನೀನು ಭಾಗ್ಯವಶದಿಂದ ಕಂಡೆ. ಸೀತಾ ವಿಯೋಗದಿಂದ ಉಂಟಾಗಿರುವ ದುಃಖವನ್ನು ರಾಮನು ಅದೃಷ್ಟವಶದಿಂದ ಇನ್ನು ಬಿಡುವನು ಎಂದು ಉತ್ತಮವಾದ ಮಾತುಗಳನ್ನು ಆಡಿದನು. ಬಳಿಕ ವಾನರರು ಸಂತೋಷಭರಿತರಾಗಿ ಅಂಗದನನ್ನು, ಹನುಮಂತನನ್ನು, ಜಾಂಬವಂತನನ್ನು ಸುತ್ತುವರಿದು ವಿಸ್ತಾರವಾದ ಬಂಡೆಗಳ ಮೇಲೆ ಕುಳಿತರು. ಸಮುದ್ರದ ಲಂಘನವನ್ನು, ಲಂಕೆಯನ್ನು, ಸೀತೆಯನ್ನು, ರಾವಣನನ್ನು ನೋಡಿದ ವಿಚಾರವನ್ನು ಕೇಳಲಿಚ್ಛಿಸಿದವರಾಗಿ ವಾನರೋತ್ತಮರೆಲ್ಲರೂ ಹನುಮಂತನ ಮುಖವನ್ನೇ ನೋಡುತ್ತಾ ಕೈಜೋಡಿಸಿಕೊಂಡು ಕುಳಿತರು. ಭಾಗ್ಯವಂತನಾದ ಅಂಗದನು ಅಲ್ಲಿ ಅನೇಕ ವಾನರರಿಂದ ಪರಿವೃತನಾಗಿ ದೇವಲೋಕದಲ್ಲಿ ದೇವೇಂದ್ರನು ದೇವತೆಗಳಿಂದ ಸೇವಿಸಲ್ಪಡುವ ರೀತಿಯಲ್ಲಿ ಕುಳಿತಿದ್ದನು.
ಕೀರ್ತಿಶಾಲಿಯಾದ ಹನುಮಂತನಿಂದಲೂ ತೋಳ್ಬಳೆಗಳಿಂದ ಬಂಧಿತನಾದ ಅಂಗದನಿಂದಲೂ ಕೂಡಿದ್ದ ಎತ್ತರವಾದ ಆ ದೊಡ್ಡ ಪರ್ವತ ಶಿಖರವು ಆನಂದದಿಂದಲೂ ಕಾಂತಿಯಿಂದಲೂ ಹೊಳೆಯುತ್ತಿತ್ತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಏಳನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.